ದಲಿತರ ಭೂಮಿಯನ್ನ ಇವತ್ತು ದುರುಪಯೋಗ ಮಾಡಿಕೊಂಡಿದ್ರಿಂದ ಆ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ. ಮುಡಾ ಹಗರಣದಲ್ಲಿ ಸ್ವತಃ ಅವರ ಕುಟುಂಬ ಭಾಗಿಯಾಗಿರುವಂಥದ್ದು ಇವತ್ತು ಸಾಬೀತಾಗಿದೆ. ಇದನ್ನ ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ತಯಾರಿಲ್ಲಲೇ ಇರೋ ಕಾರಣಕ್ಕೆ ಈ ಪಾದಯಾತ್ರೆ ಮಾಡುವಂತ ಪ್ರಸಂಗ ಇವತ್ತು ಉದ್ಭವ ಆಗಿತ್ತು. ಸದನದಲ್ಲಿ ಚರ್ಚೆ ಮಾಡಿ ಉತ್ತರ ಕೊಟ್ಟಿದ್ರೆ ಬಹುಶಃ ಅವರಿಗೆ ಆ ಭಯ ಇದ್ದಿದ್ರಿಂದ ಅವರು ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಎಲ್ಲ ಒಂದು ಕಡೆ ಅಪರಾಧಿ ಭಾವನ ಅವರ ಮನಸ್ಸಿನಲ್ಲಿ ಕಾಡ್ತಿದ್ರಿಂದ ವಿಧಾನಸಭೆಯನ್ನ ಮೊಟಕುಗೊಳಿಸಿದ್ರು, ಸಮರ್ಥನೆಯನ್ನ ಬಹಿರಂಗವಾಗಿ ಹೊರಗಡೆ ಮಾಡಲು ಅಂತ ಪ್ರಯತ್ನ ಮಾಡಿದ್ರು. ನಾವಿದನ್ನ ದಾಖಲೆಗಳ ಸಮೇತ ಹೇಳಿದವೆ, ಸರ್ಕಾರಿ ಹಣವನ್ನು ದುರುಪಯೋಗ ಮಾಡಿದ್ರಿಂದ, ದಲಿತರ ಭೂಮಿಯನ್ನ ಇವತ್ತು ದುರುಪಯೋಗ ಮಾಡಿಕೊಂಡಿದ್ರಿಂದ ಆ ಸ್ಥಾನಕ್ಕೆ ಅವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೇವೆ.